ಮಾವಂದು ಭಾರಿ ಕಷ್ಟ ಅದಪ್ಪ. ಮಾವಂದು ಅಂದರೆ ಹೇಳ್ಕೊಬಾರ್ದು. ನನ್ನ ಒಂದು ನೂರು ಮರ ಇದ್ದಾವೆ, ನೂರು ಮರದಲ್ಲಿ ಹತ್ತು ಮರ ಬಿಟ್ಟವೆ, ಇನ್ನೂ ತೊಂಬತ್ತು ಮರ ಬಿಡಲೇ ಇಲ್ಲ. ಹತ್ತು ಮರದಲ್ಲಿ ಕೆಲವು ಕಳ್ಳರುಗಳು ಕಿತ್ಕೊಂಡೋದವು, ಕಾಯಿಲ್ಲದಕ್ಕೆ ಹಣ್ಣಿಲ್ಲದಕ್ಕೆ ಕಿತ್ಕೊಂಡೋದವ್ರು ಬಿಟ್ಬಿಟ್ಟೆ. ಅವೆಲ್ಲ ಹೋಗಿ ಉಳಿದಿರೋದು ಒಂದು ನಾಲ್ಕು ಪುಟ್ಟಿ ಸಿಕ್ಕಿತ್ತು. ನಾಲ್ಕು ಪುಟ್ಟಿ ಅಂತ ಅಂದರೆ ನೂರ ಅರವತ್ತು ರೂಪಾಯಿ ಕೆ ಜಿ ಆಯಿತು. ನೂರ ಅರವತ್ತು ರೂಪಾಯಿ ಕೆ ಜಿ ಅಂತ ಆಕ್ಷನ್ಗೆ ಹಾಕ್ಬಿಟ್ಟು ತಾ ಬಂದೆ ಮನೆಗೆ. ಯಾವುದೂ ಇಲ್ಲಪ್ಪ ಇದರಲ್ಲಿ. ಕೆಲವರು ಮೆಡಿಷನ್ ಮಾಡಿಬಿಡ್ತಾರೆ. ಮೆಡಿಷನ್ ಮಾಡಿದ್ರೆ ಮೂರೇ ದಿವ್ಸ ಕಣ್ಣು. ನಾವು ರೈತರು ಇದಕ್ಕೆಲ್ಲ ಮೆಡಿಷನ್ ಮಾಡಲಿಲ್ಲ, ಇದೆಲ್ಲ ಸ್ವಂತವಾಗಿ. ಇದೇನು ಗೊತ್ತೇ, ವಾರ ಗಟ್ಟಲೆ ಬೇಕು. ಹುಲ್ಲು ಹಾಕಬೇಕು, ಹುಲ್ಲೇ ನೆನೆ ಹಾಕಬೇಕು, ಆಮೇಲೆ ಹಣ್ಣಾಗುತ್ತೆ, ಆಮೇಲೆ ತಂದು ಮಾರಾಟ ಮಾಡಬೇಕು. ಹಾಂ, ರೈತರಿಗೆ ಸಹಾಯ ಆಗಿದೆ. ಇಲ್ಲದೇ ಇರೋರು ಪಾಪ ಬಂದು ಕೊಂಡ್ಕೊಯ್ತಾರೆ. ಇಲ್ಲಿ ಬೆಂಗಳೂರು ಸಿಕ್ಕಾಪಟ್ಟೆ ಜನ ಇದ್ದಾರೆ, ಎಲ್ಲ ಡಿಸ್ಟಿಕ್ನವ್ರು ಇದ್ದಾರೆ, ಎಲ್ಲ ಕಡೆ ಕ ಬೆಂಗಳೂರಲ್ಲಿ ಎಲ್ಲ ಸ್ಟಾಕ್ ಇದ್ದಾರೆ. ಅವರೆಲ್ಲ ಬಂದು ಪಾಪ ಮಕ್ಕಳು ಮಗೆ ಎಲ್ಲ ತಗೊಂಡೋಗ್ತಾರೆ.
ಅದು ರಸ್ಪುರಿ, ಬಾದಾಮಿ, ಮಲ್ಲಿಕಾ, ಆಲ್ಫೋನ್ಸ್ ಎಲ್ಲ ವೆರೈಟಿ ನಮ್ಮ ಹತ್ರ ಸಿಗುತ್ತೆ. ನಮಗೆ ಸ್ಟಾಲ್ ನಂಬರು ಐವತ್ತಾರು ಕೊಟ್ಟಿದ್ದಾರೆ. ಎಲ್ಲ ವೆರೈಟಿನೂ ಸಿಗುತ್ತೆ. ತುಂಬ ಟೇಸ್ಟಾಗಿದೆ. ನಾವು ಸುಮಾರು ಹದಿನೈದು ವರ್ಷದಿಂದ ವ್ಯಾಪಾರ ಮಾಡ್ತಾಯಿದ್ದೀವಿ ಸರ್. ನಾವು ಹದಿನೈದು ವರ್ಷದಿಂದ ವ್ಯಾಪಾರ ಮಾಡ್ತಿದ್ವಿ. ನಮ್ಮ ನಮ್ಮ ವೆರೈಟಿ ಎಲ್ಲ ತುಂಬ ಚೆನ್ನಾಗಿದೆ. ಲಾಲ್‌ಬಾಗ್ ಎಲ್ಲ ಸೊಸೈಟಿಗಳಲ್ಲೂ ನಮ್ಮ ವೆರೈಟಿ ಸಿಗುತ್ತೆ. ಇಲ್ಲಿ ವ್ಯಾಪಾರ ಚೆನ್ನಾಗಿ ಚೆನ್ನಾಗಾಗಿದೆ ಸರ್. ನೆನ್ನೆ ನಿನ್ನೆ ಎಲ್ಲ ಎರಡು ಲಕ್ಷ ರೂಪಾಯಿ ವ್ಯಾಪಾರ ಆಯಿತು. ವೆರೈಟಿ ನಮ್ಮದು ಬ ರಸ್ಪುರಿ, ಸೇಂದೂರ, ಬೈಗಂಪಲ್ಲಿ, ಆಲ್ಫೋನ್ಸ್ ಚೆನ್ನಾಗಿ ವ್ಯಾಪಾರ ಆಗ್ತಾಯಿದೆ ಸರ್.
ಇಲ್ಲೇ ಏರ್ಪೋ ಓಲ್ಡ್ ಏರ್ಪೋರ್ಟ್ ರೋಡಿಂದ ಬರ್ತಾ ಇರೋದು. ಇಲ್ಲಿ ಪ್ರತಿ ವರ್ಷ ಮಾವಿನ ಮೇಳ ನಡೆಯುತ್ತಲ್ಲ, ಅದಕ್ಕೋಸ್ಕರ ಬಂದ್ವಿ. ಪ್ರತಿ ವರ್ಷ ಬರ್ತೀವಿ ನಾವು. ತುಂಬ ಸ್ಟಾಲ್ಸ್ ಇದೆ, ತುಂಬ ವೆರೈಟಿ ಮಾವಿನ ಹಣ್ಣಿದೆ, ಹಣ್ಣು ಇದೆ, ಪ್ಲಸ್ ಕಾಯಿ ಇದೆ. ಆಮೇಲೆ ರೇಟು ಗೌರ್ಮೆಂಟ್ ಅವ್ರು ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ಲಿಸ್ಟ್ ಎಲ್ಲ ಸ್ಟಾಲ್ಸಲ್ಲಿ ಲಿಸ್ಟ್ ಹಾಕಿದ್ದಾರೆ. ಸೊ ಆ ರೇಟ್ ತಕ್ಕಂಗೆ ಅವರು ಯಾವ ವೆರೈಟಿ ಬೇಕೋ ತೊಗೊಂಡೋಗ್ಬೋದು. ಆಮೇಲೆ ಇಲ್ಲಿ ಜಾಕ್ ಫ್ರೂಟ್ ಮೇಳನೂ ಇದೆ, ತುಂಬ ಚೆನ್ನಾಗಿದೆ. ನಾವು ಕಾಯ್ತಾನೇ ಇದ್ವಿ ಮೇಳ ಯಾವಾಗ ಶುರು ಆಗುತ್ತೆ ಅಂತ. ಶುರು ಆಗಿದೆ, ತುಂಬ ರೆಸ್ಪಾನ್ಸ್ ಇದೆ ಅಂತ ಹೇಳ್ತಿದ್ದಾರೆ. ತುಂಬ ಖುಷಿ ಆಗ್ತಿದೆ. ನಾವು ತುಂಬ ಸುಮಾರು ವೆರೈಟಿ ತೊಗೊಂಡ್ವಿ. ಮತ್ತೆ ಬರಬೇಕು, ಮತ್ತೆ ಬರೋ ವಾರ ಬರ್ತೀವಿ. ಹೌದು, ಚೆನ್ನಾಗಿದೆ. ಪ್ಲಸ್ ನಿಮಗೆ ಕಾಯಿ ಸಿಗುತ್ತೆ ಇಲ್ಲಿ. ಮೂರ್ನಾಲ್ಕು ದಿವಸ ಒಂದು ವಾರ ಇಟ್ಕೊಂಡು ತಿನ್ಬೋದು, ಹಣ್ಣಾಗುತ್ತೆ ಅಷ್ಟೊತ್ತಿಗೆ. ಪ್ಲಸ್ ರೇಟ್ ಎಲ್ಲ ಫಿಕ್ಸ್ ಮಾಡಿದಾರಲ್ಲ, ರೇಟ್ ರೀಸನಬಲ್ ಇದೆ.
ಪ್ಲಸ್ ಇವ್ರ ಜೊತೆ ಮಾತಾಡೋಕ್ಕೆ ತುಂಬ ಖುಷಿ ಆಗುತ್ತೆ. ಎಲ್ಲ ರೈತರು ಬಂದಿದ್ದಾರೆ, ಅವರು ಅವರು ಸಮಸ್ಯೆಗಳು ಮತ್ತು ಅವರು ಮಾವಿನ ಬಗ್ಗೆ ಹೇಳೋ ವಿಚಾರಗಳೆಲ್ಲ ತಿಳ್ಕೊಳ್ಳೋಕೆ ತುಂಬ ಖುಷಿ ಆಗುತ್ತೆ.
ಇಲ್ಲಿ ಚೆನ್ನಾಗಿದೆ ಸರ್. ಇಲ್ಲಿ ಶನಿವಾರ ಭಾನುವಾರ ಚೆನ್ನಾಗಾಗುತ್ತೆ. ನಮ್ಗೆ ಈ ಸಲ ಶಾಂತಿನ ಜಯನಗರದಲ್ಲಿ ಕೊಟ್ಟಿದ್ದರು, ಈ ಸಲ ಇಲ್ಲಿ ಕೊಟ್ಟಿರಲಿಲ್ಲ. ಅಲ್ಲಿ ಮತ್ತು ನಮ್ಮೂರವ್ರು ಹಾಕಿದ್ದಾರೆ ಇಲ್ಲಿ. ಅಲ್ಲಿ ಸ್ವಲ್ಪ ಇವತ್ತು ಕಡಿಮೆ ಇತ್ತು, ಮತ್ತೆ ಇಲ್ಲಿಗೆ ಬಂದೆ ನಾನು. ಲಾಟ್ರಿ ಪ್ರಕಾರ ಮಾಡಿದ್ರು ಈ ಸಲ. ಇರಲಿ, ಲಾಲ್ಬಾಗ್ ಅವರೇ ಫಿಕ್ಸ್ ಮಾಡ್ತಾರೆ ಇಷ್ಟು ಮಾರಿ ಅಂತ. ಅದ್ರ ಮೇಲೆ ನಾವು ಕಡಿಮೆ ಮಾಡ್ಕೋಬೋದು.
ಜನ ಎಲ್ಲ ಹೇಗೆ ರೆಸ್ಪಾನ್ಸ್ ಚೆನ್ನಾಗಿದೆ?
ರೆಸ್ಪಾನ್ಸ್ ಅದೇ ಜಾಸ್ತಿ ಅಲ್ವಾ ಅಂತಾರೆ, ಅವಾಗ ಸ್ವಲ್ಪ ಕಡಿಮೆ ಮಾಡ್ಕೊಂಡು ಮಾರ್ತೀವಿ. ಸ್ವಲ್ಪ ಏನು ಮಾತಾಡ್ದಿರ ತಗೊಂಡೋಗ್ತಾರೆ, ಇರಲಿ ಬಿಡಿ ನಿಮಗೂ ಕಷ್ಟ ಇದೆಯಲ್ವ ಅಂತ. ಆ ಥರ ಪರವಾಗಿಲ್ಲ, ಚೆನ್ನಾಗಿ ವ್ಯಾಪಾರ ಆಗುತ್ತೆ ಸರ್ ಇಲ್ಲಿ. ಲಾಭ ಇದೆ ಸರ್, ಲಾಭ ಇದೆ. ಅಲ್ಲಿ ಕಮಿಷನ್ ಹೋಗುತ್ತೆ. ಒಂದು ಐವತ್ತು ಸಾವಿರ ಇದ್ದರೆ ಇಲ್ಲಿ ಒಂದು ಲಕ್ಷ ಬಂದರೆ ಅಲ್ಲಿ ಐವತ್ತು ಸಾವಿರ ಬರುತ್ತೆ. ಇಲ್ಲೆಲ್ಲ ಫ್ರೀನೇ ಅಲ್ವಾ, ಒಂದೆರಡು ಸಾವಿರ ಕಟ್ಸ್ಕೊತಾರೆ ವಾರಕ್ಕೆ ಅಷ್ಟೇ.
ಎಲ್ಲ ಫ್ರೀ. ಅಷ್ಟೇ, ಅದು ಬಿಟ್ಟರೆ ಎಲ್ಲ ಫ್ರೀನೇ.
ಎಲ್ಲ ಫ್ರೀನೇ, ಎಲ್ಲ ಫ್ರೀನೇ. ನಮ್ಮಿಂದ ಅವ್ರಿಗೂ ಉಪಯೋಗ ಇದೆ ಅಲ್ವಾ.
ಖಂಡಿತ.
ಟಿಕೆಟ್ ತಗೊಂಡು ಬರ್ತಾರೆ ಒಳಗಡೆ, ಅದೆಲ್ಲ ಇವ್ರಿಗೆ ತಾನೇ. ಅಲ್ಲಿಗಿಂತ ನಮ್ಮೂರಲ್ಲಿ ನಮ್ಮೂರಲ್ಲಿ ಶ್ರೀನಿವಾಸಪುರ ಫೇಮಸ್ಸು, ಶ್ರೀನಿವಾಸಪುರ ಮಾವಿನ ತೋಟಗಳಿಗೆ. ಅಲ್ಲಿ ಮಂಡಿಗಳೆಲ್ಲ ಇದೆ, ಸೇಲ್ ಮಾಡೋದೆಲ್ಲ ಅಲ್ಲೇನೆ, ಎಲ್ಲ ಕಡೆ ಇರೋ ಅಲ್ಲೇ ಬರ್ತಾರೆ ಶ್ರೀನಿವಾಸಪುರಕ್ಕೆ. ಆದರೆ ಕಮಿಷನ್ ಹೋಗುತ್ತೆ, ರೇಟ್ ಒಂಥರ ಅವರು ಒಂಥರ ಮಾಡ್ತಾರೆ, ನಮ್ಗೆ ಆವಾಗ ಬೇಜಾರಾಗುತ್ತೆ. ಅದಕ್ಕೋಸ್ಕರ ನಾವು ಬಂದು ಇಲ್ಲಿ ಮಾರ್ಕೊಂಡು ಹೋಗ್ತಾ ಇರ್ತೀವಿ.
ರೇಟ್ ಅಂತೂ ಪ್ರತಿ ಸಲದ್ಕಿಂತ ಇವತ್ತು ಇನ್ನೂ ಪರವಾಗಿಲ್ಲ ಅನ್ನಿಸ್ತಾ ಇದೆ ನನಗೆ ರೇಟು. ಅದರಲ್ಲೂ ಇವತ್ತು ವೀಕ್ ಡೇ ಬಂದಿರೋದಕ್ಕಂತೂ ತುಂಬ ರಶ್ ಕಡಿಮೆ ಇದೆ. ವೀಕ್ ಡೇ ವೀಕೆಂಡ್ ತುಂಬ ರಶ್ ಇತ್ತಂತೆ. ಲಕ್ಕಿಲಿ ನಾವು ಅವಾಗ ಬರಲಿಲ್ಲ. ನಮಗಂತೂ ಇದು ಲಾಲ್ ಬಾಗ್ಗೋಸ್ಕರನೇ ಕಾಯ್ತಿರ್ತೀವಿ ಪ್ರತಿ ವರ್ಷವೂ. ಬಟ್ ಒಂದು ಸ್ವಲ್ಪ ನ್ಯೂಸಲ್ಲೆಲ್ಲ ಬರೋದಿಲ್ಲ ಸುದ್ದಿಗಳು ಬೇಗ ಬೇಗ. ಇದಾಗಲೇ ಜೂನ್ ಅಲ್ಲ ಮೇ ಇಪ್ಪತ್ತ್ಮೂರಿಂದನೇ ಸ್ಟಾರ್ಟ್ ಅಂತ ಕೆಲವರು ಹೇಳಿದ್ರು. ಬಟ್ ನಮ್ಗೆ ನಿನ್ನೆ ಗೊತ್ತಾಯಿತು. ಸಂಡೇ ಬೇಡ ಅಂತ ಅಂದ್ಕೊಂಡು ಇವತ್ತು ಆಫೀಸ್ ಇದ್ರೂ ಈ ಟೈಮಲ್ಲಿ ಬಂದ್ವಿ ತೊಗೊಂಡೋಗೋಣ ಅಂತ. ರೇಟು ಪರವಾಗಿಲ್ಲ, ರೀಸನೇಬಲ್ ಆಗಿದೆ. ಇದು ಹನ್ನೆರಡನೇ ನಂಬರ್ ಅಂಗಡಿಗೆ ಬಂದಿದ್ದೀವಿ, ಚೆನ್ನಾಗಿ ಕೊಟ್ಟಿದ್ದಾರೆ, ಕ್ವಾಲಿಟಿನೂ ಚೆನ್ನಾಗಿದೆ. ರುಚಿ ನೋಡಿದ್ವಿ, ರುಚಿನೂ ಚೆನ್ನಾಗಿದೆ, ರೇಟು ಪರವಾಗಿಲ್ಲ.
ವೆರೈಟೀಸ್ ಎಲ್ಲ ಇದೆ.
ವೆರೈಟೀಸ್ ಇನ್ನು ಮುಂದೆ ಮುಂದೆ ನಾವು ಯಾವಾಗಲೂ ಬಾದಾಮ್ ಲವರ್ಸ್, ಫಸ್ಟ್ ಬಾದಾಮ್ ತೊಗೊಳ್ತಾ ಇದ್ದೀನಿ. ಇರುತ್ತೆ ಯಾವಾಗಲೂ, ನಾವೇನು ಡಿಸಪಾಯಿಂಟ್ ಆಗಿಲ್ಲ. ಲಾಲ್ಬಾಗಿಗೆ ಬಂದಾಗ ಎಲ್ಲ ವೆರೈಟೀಸು ಎಲ್ಲರಿಗೂ ಸಿಗುತ್ತೆ, ಬರಬಹುದು ಖಂಡಿತ.
ಫೈವ್ ಡೇ ಐದೈದು ದಿನ ಆರು ದಿನ ತೊಗೊಳುತ್ತೆ. ಅದೇ ಬ ಮಾರ್ಕೆಟ್ನಲ್ಲಿ ಕಾರ್ಬೈಡ್ ಹಾಕೋದ್ರಿಂದ ಒಂದೇ ದಿನಕ್ಕೆ ಕಲರ್ ಬರುತ್ತೆ, ಅದು ತಿನ್ನುವಾಗ ಕೆಟ್ಟೋಗಿರುತ್ತೆ. ಇಲ್ಲಿ ಅದೇ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ನಮಗೆಲ್ಲ ಗ್ರಾಹಕರು. ನಾವು ಹೊರಗಡೆ ಹಣ್ಣು ತೊಗೊಂಡಿದ್ದು ಎಲ್ಲ ಕೆಟ್ಟೋಗ್ಬಿಟ್ಟಿತ್ತು, ನೋಡೋಕೆ ಮಾತ್ರ ಚೆನ್ನಾಗಿತ್ತು ಅಂತಾರೆ. ನಮ್ದು ಇಲ್ಲಿ ಯಾವಾಗಲೂ ಗ್ರೀನೇ ಇರ್ತದೆ, ಇನ್ನೂ ಹಣ್ಣಾಗಿಲ್ವಾ ಹಣ್ಣಾಗಿಲ್ವಾ ಅಂತಾರೆ. ಅದರಿಂದ ಇಲ್ಲಿ ಯಾ ಯಾರು ಇಲ್ಲಿ ಬಂದಿರೋ ರೈತರು ಯಾರು ಗ ಕಾರ್ಬೈಡ್ ಇಟ್ಟು ಹಣ್ಣು ಮಾಡಲ್ಲ. ನಿಧಾನವಾಗಿ ಹಣ್ಣಾಗುತ್ತೆ. ನಿಮ್ಮ ಮನೇಲಿ ಹೋದ್ಮೇಲೆ ಹಣ್ಣಾದರೆ ಚೆನ್ನಾಗಿರುತ್ತೆ. ಹಣ್ಣು ತೊಗೊಂಡೋಗುವಾಗ ಡ್ಯಾಮೇಜ್ ಆದರೆ ತಿನ್ನುವಾಗ ಕೆಟ್ಟೋಗಿರುತ್ತೆ.
ವ್ಯಾಪಾರ ಹೆಂಗಿದೆ?
ವ್ಯಾಪಾರ ತುಂಬ ಚ ಗ್ರಾಹಕರು ತುಂಬ ಚೆನ್ನಾಗಿ ಸಹಕರಿಸ್ತಾ ಇದ್ದಾರೆ. ಚಿಲ್ಲರೆಗೂ ಇರ್ಬೋದು, ಹಣ್ಣಿನ ಬಗ್ಗೆ ಇರ್ಬೋದು, ನಿನ್ನೆ ತುಂಬ ಸಹಕಾರ ಮಾಡಿ ಎಲ್ಲರಿಗೂ ವ್ಯಾಪಾರ ಆಗಿದೆ. ಮುಂದೆನೂ ಇದೇ ಥರ ಸಹಕಾರ ಕೊಡ್ತೀನಿ ಅಂತ ಕೇಳ್ಕೊತಾ ಇದ್ದೀನಿ ಗ್ರಾಹಕರಿಗೆ.
ರೈತರಿಗೆ ರೈತರಿಗೆ ಹೆಲ್ಪ್ ಆಗ್ತಿದೆಯಾ?
ತುಂಬ ಹೆಲ್ಪ್ ಆಗ್ತಾ ಇದೆ. ಈ ಸಾರಿ ಹತ್ತರಿಂದ ಹದಿನೈದು ಪರ್ಸೆಂಟ್ ಮಾತ್ರ ಬೆಳೆ ಇರೋದ್ರಿಂದ ಏನೋ ಅಲ್ಪ ಸ್ವಲ್ಪ ಬಜಾರಲ್ಲಿ ಮಾರ್ಕೆಟ್ಗಿಂತ ಸ್ವಲ್ಪ ಜಾಸ್ತಿ ಬರ್ತಾ ಇದೆ ಅಷ್ಟೇ.